ಹಲೋ ನಮಸ್ಕಾರ. ನಾಳೆ ರಿಲೀಸ್ ಆಗುತ್ತಾ ಕಿಚ್ಚ ಸುದೀಪ್ ಅವರ ಮ್ಯಾಕ್ಸ್ ಎನ್ನುವ ಸಿನಿಮಾದ ಟ್ರೈಲರ್, ಹಾಗೆಯೇ ಶಿವಣ್ಣ ಉಪೇಂದ್ರ ಕಾಂಬೋದ 45 ಎನ್ನುವ ಸಿನಿಮಾದ ರಿಲೀಸ್ ಡೇಟ್ ಕನ್ಫರ್ಮ್ ಮುಂತಾದ ಇಂದಿನ ಹಲವಾರು ಸಿನಿಮಾ ಸುದ್ದಿಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳುವ. ಹಾಗಾದರೆ ಬನ್ನಿ, ಇವತ್ತಿನ ಈ ವಿಡಿಯೋವನ್ನು ಶುರು ಮಾಡುವ. ಮಲಯಾಳಂ ನಟ ಮೋಹನ್ ಲಾಲ್ ನಿರ್ದೇಶನ ಮಾಡಿ ಪ್ರಮುಖ ಪಾತ್ರದಲ್ಲಿ ನಟಿಸಿರುವ ಹೊಸದಾದ 3D ಚಿತ್ರವಾಗಿದೆ ಬರೋಸ್ ಎನ್ನುವ ಸಿನಿಮಾ. ಈ ಸಿನಿಮಾವನ್ನು ಅವರೇ ನಿರ್ದೇಶನ ಮಾಡಿದ್ದು, ಇತ್ತೀಚೆಗೆ ಚಿತ್ರದ ಟ್ರೈಲರ್ ರಿಲೀಸ್ ಆಗಿತ್ತು. ಇದೀಗ ಈ ಸಿನಿಮಾದ ಕನ್ನಡ ಟ್ರೈಲರ್ ಕೂಡ ರಿಲೀಸ್ ಆಗಿದೆ. ಸಿನಿಮಾವು ಥಿಯೇಟರ್ಗೆ ರಿಲೀಸ್ ಆಗುವ ವೇಳೆಗೆ ಕೇವಲ 3Dಯಲ್ಲಿ ಮಾತ್ರವೇ ರಿಲೀಸ್ ಆಗಲಿದೆ. ಇನ್ನು ಹೊಸದಾಗಿ ತಯಾರಾಗ್ತಾ ಇರುವ ತೆಲುಗು ಚಿತ್ರ ರಾಮ್ ಚರಣ್ ಅಭಿನಯದ ಗೇಮ್ ಚೇಂಜರ್ ಎನ್ನುವ ಸಿನಿಮಾ ಕನ್ನಡದಲ್ಲೂ ಕೂಡ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇದೆ. ಈ ಬರುವ ಜನವರಿ ತಿಂಗಳಲ್ಲಿ ಸಂಕ್ರಾಂತಿ ಪ್ರಯುಕ್ತ ಚಿತ್ರವು ಥಿಯೇಟರ್ಗೆ ರಿಲೀಸ್ ಆಗ್ತಾ ಇದ್ದು, ಇದೀಗ ಸಿನಿಮಾದ ಕನ್ನಡ ಡಬ್ಬಿಂಗ್ ಕೆಲಸಗಳು ಕೂಡ ಆರಂಭಗೊಂಡಿದೆ. ಇನ್ನು ತಮಿಳು ನಟ ಸೂರ್ಯ ಅವರ ಹೊಸದಾಗಿ ತಯಾರಾಗ್ತಾ ಇರುವ ಚಿತ್ರ ಅವರ ಕೆರಿಯರ್ನ 45ನೇ ಸಿನಿಮಾದ ಚಿತ್ರೀಕರಣ ಈಗಾಗಲೇ ಆರಂಭಗೊಂಡಿದೆ. ಸಿನಿಮಾವನ್ನು RJ Balaji ನಿರ್ದೇಶನ ಮಾಡ್ತಾ ಇದ್ದು, ಸಿನಿಮಾದಲ್ಲಿ ತಮಿಳು ನಟಿ ತ್ರಿಷಾ ನಾಯಕಿಯಾಗಿ ನಟಿಸಲಿದ್ದಾರೆ ಎನ್ನುವ ಅಪ್ಡೇಟ್ ಅನ್ನು ಈ ಹಿಂದೆ ಕೊಟ್ಟಿದ್ದೆ. ಇದೀಗ ಈ ಮಾಹಿತಿಯನ್ನು ಸಿನಿಮಾ ತಂಡವು ಅಧಿಕೃತವಾಗಿ ಕನ್ಫರ್ಮ್ ಮಾಡಿದ್ದಾರೆ. ಸತೀಶ್ ನೀನಾಸಂ ಅಭಿನಯದಲ್ಲಿ ಹೊಸದಾಗಿ ತಯಾರಾಗ್ತಾ ಇರುವ ಚಿತ್ರ ಅಯೋಗ್ಯ ಎನ್ನುವ ಸಿನಿಮಾದ ಎರಡನೇ ಭಾಗದ ಚಿತ್ರೀಕರಣ ಇದೀಗ ಭರದಿಂದಲೇ ಸಾಗ್ತಾ ಇದೆ. ಸಿನಿಮಾದಲ್ಲಿ ರಚಿತಾ ರಾಮ್ ಅವರು ಹೀರೋಯಿನ್ ಆಗಿ ನಟಿಸ್ತಾ ಇದ್ದು, ಸಿನಿಮಾದ ಮೊದಲ ಭಾಗದ ನಿರ್ದೇಶಕ ಎಸ್ ಮಹೇಶ್ ಕುಮಾರ್ ಅವರೇ ಈ ಸಿನಿಮಾವನ್ನು ನಿರ್ದೇಶನ ಮಾಡ್ತಿದ್ದಾರೆ. ಸಿನಿಮಾದ ಚಿತ್ರೀಕರಣವನ್ನು ಮುಂದಿನ ವರ್ಷ ಫೆಬ್ರವರಿಯೊಳಗೆ ಮುಕ್ತಾಯಗೊಳಿಸಲು ಸದ್ಯಕ್ಕೆ ಸಿನಿಮಾ ತಂಡವು ತೀರ್ಮಾನವನ್ನು ಕೂಡ ಮಾಡಿಕೊಂಡಿದ್ದಾರೆ. ಇನ್ನು ಮಲಯಾಳಂದ ಈ ಬರುವ ಡಿಸೆಂಬರ್ 20ಕ್ಕೆ ಕ್ರಿಸ್ಮಸ್ ಪ್ರಯುಕ್ತ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇರುವ ಚಿತ್ರವಾಗಿದೆ ಮಾರ್ಕೋ ಎನ್ನುವ ಸಿನಿಮಾ. ಆಕ್ಚುಲಿ ಇದು ಒಂದು ಎರಡನೇ ಭಾಗದ ಸಿನಿಮಾವಾಗಿದೆ. ಅಂದರೆ ಈ ಸಿನಿಮಾ ಮಲಯಾಳಂ ನಟ ನಿವಿನ್ ಪೌಲಿ ಅಭಿನಯದ ಮಿಕಾಲ್ ಎನ್ನುವ ಸಿನಿಮಾದಲ್ಲಿ ವಿಲನ್ ಆಗಿ ನಟಿಸಿರುವ ಮಾರ್ಕೋ ಎನ್ನುವ ಕ್ಯಾರೆಕ್ಟರ್ ಅನ್ನು ಇಟ್ಟುಕೊಂಡು ತಯಾರು ಮಾಡಲಾಗಿದ್ದು, ಈಗಾಗಲೇ ಸಿನಿಮಾದ ಟೀಸರ್ ರಿಲೀಸ್ ಆಗಿ ಒಳ್ಳೆಯ ಪಾಸಿಟಿವ್ ರೆಸ್ಪಾನ್ಸ್ ಅನ್ನೇ ಪಡೆದುಕೊಂಡಿದೆ. ಇದೀಗ ಚಿತ್ರವು ಡಿಸೆಂಬರ್ 20ಕ್ಕೆ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇದ್ದು, ಸದ್ಯಕ್ಕಂತೂ ಸಿನಿಮಾದ ಮೇಲೆ ದೊಡ್ಡ ಹೈಪ್ ಅಂತೂ ಇಲ್ಲ. ಮಲಯಾಳಂ ಭಾಷೆಯಲ್ಲಿ ಮಾತ್ರವೇ ದೊಡ್ಡ ಮಟ್ಟಿನಲ್ಲಿ ಸಿನಿಮಾವು ಕೇರಳದಲ್ಲಿ ರಿಲೀಸ್ ಆಗಬಹುದು. ಈ ಸಿನಿಮಾದ ಕನ್ನಡ ವರ್ಷನ್ ಕೂಡ ರಿಲೀಸ್ ಆಗ್ತಾ ಇದ್ದು, ಆ ಬಳಿಕ ಸಿನಿಮಾದ ಟ್ರೈಲರ್ ರಿಲೀಸ್ ಆದ ಬಳಿಕ ಎಲ್ಲಾದರೂ ಪಾಸಿಟಿವ್ ರೆಸ್ಪಾನ್ಸ್ ಪಡೆದರೆ ಸಿನಿಮಾಕ್ಕೆ ಸಣ್ಣ ಮಟ್ಟಿನ ಹೈಪ್ ಇನ್ಕ್ರೀಸ್ ಆಗಬಹುದು. ಈ ಸಿನಿಮಾವು ಪಕ್ಕಾ ಎ ಸರ್ಟಿಫೈಡ್ ಸಿನಿಮಾವಾಗಿದ್ದು, ಸಿನಿಮಾಕ್ಕೆ ಸಂಗೀತ ನಿರ್ದೇಶನವನ್ನು ನಮ್ಮ ರವಿ ಬಸ್ರೂರ್ ಅವರು ಮಾಡಿದ್ದಾರೆ. ಇನ್ನು ಹೊಸದಾಗಿ ಉಪೇಂದ್ರ ಅವರ UI ಎನ್ನುವ ಸಿನಿಮಾವು ಈ ಬರುವ ಡಿಸೆಂಬರ್ 20ಕ್ಕೆ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇದೆ. ಸಿನಿಮಾದ ಪ್ರೀ ರಿಲೀಸ್ ಈವೆಂಟ್ ಅನ್ನು ಡಿಸೆಂಬರ್ 16ಕ್ಕೆ ಮಾಡುವುದಾಗಿ ಚಿತ್ರತಂಡವು ಇದೀಗ ಕನ್ಫರ್ಮ್ ಮಾಡಿದ್ದಾರೆ. ಬೆಂಗಳೂರಿನಲ್ಲಿ ಸಿನಿಮಾದ ಪ್ರೀ ರಿಲೀಸ್ ಈವೆಂಟ್ ನಡೀತಾ ಇದ್ದು, ಇದೀಗ ಆ ಸಮಯದಲ್ಲಿ ಈ ಹಿಂದೆ ನಾನು ಅಪ್ಡೇಟ್ ಕೊಟ್ಟಂತೆ ಸಿನಿಮಾದ ಟ್ರೈಲರ್ ರಿಲೀಸ್ ಆಗುವ ಸಾಧ್ಯತೆಗಳಿವೆ. ಎಲ್ಲಾದರೂ ನಾಳೆ ಸಿನಿಮಾದ ಟ್ರೈಲರ್ ರಿಲೀಸ್ ಆಗದೇ ಇದ್ರೆ ಮುಂದಕ್ಕೆ ರಿಲೀಸ್ ಆಗುವುದು ಡೌಟ್ ಕೂಡ. ಇನ್ನು ಈಗಾಗಲೇ ಸಿನಿಮಾವು ರಿಲೀಸ್ ಆಗಲು ಇನ್ನು 4-5 ದಿನಗಳು ಮಾತ್ರವೇ ಬಾಕಿ ಇದ್ದು, ಆದರೂ ಕೂಡ ಸಿನಿಮಾಕ್ಕೆ ಇದೀಗ ಭಾರತದಾದ್ಯಂತ ಅಷ್ಟು ದೊಡ್ಡ ಹೈಪನ್ನು ಇಟ್ಟುಕೊಳ್ಳಲು ಸಾಧ್ಯವಾಗ್ತಾ ಇಲ್ಲ ಈ ಸಿನಿಮಾಕ್ಕೆ. ಇನ್ನು ಹೊಸದಾಗಿ ತಯಾರಾಗ್ತಾ ಇರುವ ತೆಲುಗಿನ ಬಿಗ್ ಬಜೆಟ್ ಚಿತ್ರವಾಗಿದೆ ಕನ್ನಪ್ಪ ಎನ್ನುವ ಸಿನಿಮಾ. ವಿಷ್ಣು ಮಂಚು ಎನ್ನುವರು ಸಿನಿಮಾದಲ್ಲಿ ನಾಯಕ ನಟನಾಗಿ ನಟಿಸಿದ್ದು, ಪ್ರಭಾಸ್, ಮೋಹನ್ ಲಾಲ್, ಶಿವರಾಜ್ ಕುಮಾರ್ ಸೇರಿದಂತೆ ಒಂದು ದೊಡ್ಡ ತಾರಾಗಣದಲ್ಲೇ ಈ ಸಿನಿಮಾವು ತಯಾರಾಗಿದೆ. ಈ ಸಿನಿಮಾವು 2025ರ ಏಪ್ರಿಲ್ 25ಕ್ಕೆ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇದೆ. ಕನ್ನಡ ಸೇರಿದಂತೆ ಹಲವಾರು ಭಾಷೆಯಲ್ಲಿ ಈ ಸಿನಿಮಾವು ತಯಾರಾಗಿದ್ದು, ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ನಟಿಸ್ತಾ ಇರುವ ಮಲಯಾಳಂ ಸ್ಟಾರ್ ನಟ ಮೋಹನ್ಲಾಲ್ ಅವರ ಕ್ಯಾರೆಕ್ಟರ್ ಲುಕ್ ಪೋಸ್ಟರ್ ಅನ್ನು ಈ ಬರುವ ಡಿಸೆಂಬರ್ 16ಕ್ಕೆ ರಿಲೀಸ್ ಮಾಡುವುದಾಗಿ ಚಿತ್ರತಂಡವು ಕನ್ಫರ್ಮ್ ಮಾಡಿದ್ದಾರೆ. ಈ ಸಿನಿಮಾವು ನೈಜ ಘಟನೆಯನ್ನು ಆಧಾರ ಮಾಡಿಟ್ಟುಕೊಂಡು ತಯಾರು ಮಾಡಲಾಗಿರುವ ಸಿನಿಮಾವಾಗಿದೆ. ಇನ್ನು ಮೋಹನ್ಲಾಲ್ ಅವರ ಹೊಸದಾದ ಸಿನಿಮಾದ ಅಧಿಕೃತವಾದ ಅನೌನ್ಸ್ಮೆಂಟ್ ಇದೀಗ ಕೆಲವೇ ದಿನಗಳಲ್ಲಿ ಬರ್ತಾ ಇದೆ ಎನ್ನುವ ಮಾಹಿತಿಗಳು ಕೇಳಿ ಬರ್ತಾ ಇದೆ. ಇನ್ನು ಈ ಸಿನಿಮಾವನ್ನು ಇತ್ತೀಚೆಗೆ ಬ್ಲಾಕ್ ಬಸ್ಟರ್ ಹಿಟ್ಟನ್ನೇ ಹೊಡೆದಿರುವ ಆವೇಶಂ ಸಿನಿಮಾದ ನಿರ್ದೇಶಕ ಜಿತ್ತು ಮಾಧವನ್ ಎನ್ನುವವರು ನಿರ್ದೇಶನ ಮಾಡ್ತಾ ಇದ್ದು, 2025ರ ಮಿಡ್ನಲ್ಲಿ ಸಿನಿಮಾದ ಚಿತ್ರೀಕರಣ ಆರಂಭಗೊಳ್ತಾ ಇದೆ. 2026ರಲ್ಲಿ ಸಿನಿಮಾವು ಥಿಯೇಟರ್ಗೆ ರಿಲೀಸ್ ಆಗುವ ಚಾನ್ಸಸ್ಗಳಿವೆ. ಈ ಸಿನಿಮಾವು ಮೈನ್ ಆಗಿ ಬೆಂಗಳೂರಿನಲ್ಲಿ ಸಿನಿಮಾದ ಶೂಟಿಂಗ್ ನಡೆಯಲಿದೆ. ಅಂದರೆ ಈ ಸಿನಿಮಾವು ಆವೇಶಂ ಸಿನಿಮಾದ ರೀತಿ ಮತ್ತೊಂದು ಇಂಟ್ರೆಸ್ಟಿಂಗ್ ಆಗಿರುವ ಸಿನಿಮಾವಾಗುವ ಎಲ್ಲ ಸಾಧ್ಯತೆಗಳು ಇದೀಗ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಕಿಚ್ಚ ಸುದೀಪ್ ಅವರ ಮ್ಯಾಕ್ಸ್ ಎನ್ನುವ ಸಿನಿಮಾವು ಇದೀಗ ಥಿಯೇಟರ್ಗೆ ರಿಲೀಸ್ ಆಗಲು ಸಜ್ಜುಗೊಳ್ತಾ ಇದ್ದು, ಈ ಬರುವ ಡಿಸೆಂಬರ್ 25ಕ್ಕೆ ಈ ಸಿನಿಮಾವು ಥಿಯೇಟರ್ಗೆ ರಿಲೀಸ್ ಆಗ್ತಾ ಇದೆ. ವಿಜಯ್ ಕಾರ್ತಿಕೇಯ ಎನ್ನುವ ಡೆಬ್ಯೂಟೆಡ್ ನಿರ್ದೇಶಕ ಈ ಸಿನಿಮಾವನ್ನು ನಿರ್ದೇಶನ ಮಾಡಿದ್ದು, ಸಿನಿಮಾದ ಮೊದಲ ಭಾಗ ಅಂತ್ಯ ಮಾಡುವ ವೇಳೆಗೆ ಎರಡನೇ ಭಾಗಕ್ಕೆ ಲೀಡ್ ಕೊಟ್ಟು ಸಿನಿಮಾ ತಂಡವು ಸಿನಿಮಾದ ಕ್ಲೈಮ್ಯಾಕ್ಸ್ ಅನ್ನು ತೋರಿಸ್ತಾ ಇದ್ದಾರೆ. ಈ ಸಿನಿಮಾ ಒಂದು ದೊಡ್ಡ ಮಟ್ಟಿನ ರಿಲೀಸ್ಗೆ ತಯಾರನ್ನು ನಡೆಸ್ತಾ ಇದ್ದು, ಕನ್ನಡ, ತೆಲುಗು, ತಮಿಳು ಭಾಷೆಯಲ್ಲಿ ಮಾತ್ರವೇ ಈ ಸಿನಿಮಾವು ಥಿಯೇಟರ್ಗೆ ರಿಲೀಸ್ ಆಗ್ತಾ ಇದೆ. ಈ ಸಿನಿಮಾಕ್ಕೆ ಸೆನ್ಸರ್ ಬೋರ್ಡ್ನಿಂದ ಇದೀಗ U/A certificate ದೊರೆತಿದೆ. ಡಿಸೆಂಬರ್ 25ಕ್ಕೆ ಅಂದರೆ ಮೊದಲ ದಿವಸ ಈ ಸಿನಿಮಾವು ಕನ್ನಡ ಭಾಷೆಯಲ್ಲಿ ಮಾತ್ರವೇ ಥಿಯೇಟರ್ಗಳಲ್ಲಿ ರಿಲೀಸ್ ಆಗ್ತಾ ಇದೆ. ಆ ಬಳಿಕ ಡಿಸೆಂಬರ್ 27ಕ್ಕೆ ಈ ಸಿನಿಮಾದ ತಮಿಳು, ತೆಲುಗು ವರ್ಷನ್ಗಳು ರಿಲೀಸ್ ಆಗಲಿದೆ ಎನ್ನುವ ಅಪ್ಡೇಟ್ಸ್ಗಳು ಕೂಡ ಇದೀಗ ದೊರಕಿದೆ. ಸಿನಿಮಾದ ಆಡಿಯೋ ಲಾಂಚ್ ಇವೆಂಟ್ ನಾಳೆ ಸಂಜೆ ನಡೀತಾ ಇದೆ. ಆದ್ದರಿಂದಲೇ ಸಿನಿಮಾದ ಟ್ರೈಲರ್ ಅನ್ನು ಸಿನಿಮಾ ತಂಡವು ನಾಳೆ ರಿಲೀಸ್ ಮಾಡುವ ಸಾಧ್ಯತೆಗಳಿವೆ. ಬಹುತೇಕ ನಾಳೆನೇ ಸಿನಿಮಾದ ಟ್ರೈಲರ್ ರಿಲೀಸ್ ಆಗಬಹುದು. ಅಂದರೆ ಆಡಿಯೋ ರಿಲೀಸ್ ಅಂದರೆ ಕೇವಲ ಹಾಡುಗಳನ್ನು ಮಾತ್ರವೇ ಸಿನಿಮಾ ತಂಡವು ರಿಲೀಸ್ ಮಾಡದೆ ಸಿನಿಮಾದ ಟ್ರೈಲರ್ ಅನ್ನು ನಾಳೆ ರಿಲೀಸ್ ಮಾಡಿ ಹೈಪ್ ಅನ್ನು ಕ್ರಿಯೇಟ್ ಮಾಡುವ ಎಲ್ಲ ಸಾಧ್ಯತೆಗಳು ಇದೀಗ ಕಂಡು ಬರ್ತಾ ಇದೆ. ಸದ್ಯಕ್ಕೆ ಮ್ಯಾಕ್ಸ್ ಎನ್ನುವ ಸಿನಿಮಾಕ್ಕೆ ಯಾರೆಲ್ಲ ಕಾಯ್ತಾ ಇದ್ದೀರಿ ಎನ್ನುವುದನ್ನು ಇದೀಗ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಶಿವಣ್ಣ, ಉಪೇಂದ್ರ, ರಾಜ್ ಬಿ ಶೆಟ್ಟಿ ಕಾಂಬೋದಲ್ಲಿ ಬರ್ತಾ ಇರುವ ಒಂದು ಬಿಗ್ ಬಜೆಟ್ ಚಿತ್ರವಾಗಿದೆ 45 ಎನ್ನುವ ಸಿನಿಮಾ. ಹಾಲಿವುಡ್ ಲೆವೆಲ್ನ ಈ ಸಿನಿಮಾಕ್ಕೆ VFX ಕೆಲಸಗಳು ನಡೀತಾ ಇದ್ದು, ಈ ಸಿನಿಮಾವನ್ನು ಸದ್ಯಕ್ಕಂತೂ ದೊಡ್ಡ ಮಟ್ಟಿನಲ್ಲೇ ತಯಾರು ಮಾಡ್ತಿದ್ದಾರೆ ಸಿನಿಮಾ ತಂಡ. ಸಿನಿಮಾದಲ್ಲಿ ಮೂರು ಪ್ರಮುಖ ನಟರು ನಟಿಸ್ತಾ ಇರುವುದರಿಂದ ಸಿನಿಮಾಕ್ಕೆ ಅಷ್ಟು ದೊಡ್ಡ ಪೊಟೆನ್ಷಿಯಲ್ ಕೂಡ ಇದೆ. ಅದು ಅಲ್ಲದೆ ನಿರ್ದೇಶಕ ಅರ್ಜುನ್ ಜನ್ಯ ನಿರ್ದೇಶನದ ಮೊದಲ ಸಿನಿಮಾ ಕೂಡ ಇದಾಗಿದೆ. ಈ ಸಿನಿಮಾದ ಚಿತ್ರೀಕರಣ ಈಗಾಗಲೇ ಮುಕ್ತಾಯಗೊಂಡಿದ್ದು, ಸದ್ಯಕ್ಕೆ ಪೋಸ್ಟ್ ಪ್ರೊಡಕ್ಷನ್ ಕೆಲಸಗಳು ಭರದಿಂದಲೇ ಸಾಗ್ತಾ ಇದೆ. ಸಿನಿಮಾ ತಂಡವು ಈ ಸಿನಿಮಾವನ್ನು 2025ರ ಆರಂಭದಲ್ಲಿ ರಿಲೀಸ್ ಮಾಡಲು ಪ್ಲಾನ್ ಅನ್ನು ಮಾಡಿಕೊಳ್ತಿದ್ದಾರೆ. ಅಂದರೆ ಸರಿಯಾಗಿ ಹೇಳಬೇಕಾದ್ರೆ ಸಿನಿಮಾ ತಂಡವು ಈ ಸಿನಿಮಾವನ್ನು ಈ ಬರುವ ಫೆಬ್ರವರಿ ತಿಂಗಳಿನಲ್ಲಿ ಥಿಯೇಟರ್ಗೆ ರಿಲೀಸ್ ಮಾಡಲು ಇಂಟ್ರೆಸ್ಟ್ ಅನ್ನು ತೋರಿಸ್ತಾ ಇದ್ದಾರೆ ಎನ್ನುವ ಹೊಸದಾದ ಮಾಹಿತಿ ಕೇಳಿ ಬರ್ತಾ ಇದೆ. ಸರಿಯಾದ ಡೇಟ್ ದೊರಕದೇ ಇದ್ರೆ ಮತ್ತೆ ಈ ಸಿನಿಮಾದ ರಿಲೀಸ್ ಅನ್ನು IPL ಬಳಿಕ ಮಾತ್ರವೇ ಸಿನಿಮಾ ತಂಡವು ರಿಲೀಸ್ ಮಾಡಬಹುದು. ಆದ್ದರಿಂದಲೇ ಕರೆಕ್ಟಾಗಿ ಫೆಬ್ರವರಿ ತಿಂಗಳಿನಲ್ಲೇ ಡೇಟ್ ಹುಡುಕಿ ಈ ಸಿನಿಮಾವನ್ನು ರಿಲೀಸ್ ಮಾಡುವ ಕುರಿತು ಅಧಿಕೃತವಾದ ಅನೌನ್ಸ್ಮೆಂಟ್ ಕೆಲವೇ ದಿನಗಳಲ್ಲಿ ಸಿನಿಮಾ ತಂಡದ ಕಡೆಯಿಂದಲೇ ಬರುವ ಸಾಧ್ಯತೆಗಳಿವೆ.
ಇನ್ನು ತಮಿಳಿನಿಂದ ವಿಡುದಲೈ ಸಿನಿಮಾದ ಎರಡನೇ ಭಾಗ ಕೂಡ ಈ ಬರುವ ಡಿಸೆಂಬರ್ 20ಕ್ಕೆ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇದ್ದು, ತಮಿಳು ಭಾಷೆಯಲ್ಲಿ ತಮಿಳುನಾಡಿನಾದ್ಯಂತ ಮಾತ್ರವೇ ಸಿನಿಮಾಕ್ಕೆ ದೊಡ್ಡ ರಿಲೀಸ್ ನಡೆಯಲಿದೆ. ಅದು ಅಲ್ಲದೆ ಕರ್ನಾಟಕದಲ್ಲೂ ಕೂಡ ಒಳ್ಳೆಯ ಸ್ಕ್ರೀನ್ ಕೌಂಟ್ನಲ್ಲಿ ಚಿತ್ರವು ರಿಲೀಸ್ ಆಗಬಹುದು. ಯುಐ, ವಿಡುದಲೈ ಸಿನಿಮಾದ ಎರಡನೇ ಭಾಗ, ಮಾರ್ಕೋ ಎಂಬಿತ್ಯಾದಿ ಸಿನಿಮಾಗಳನ್ನೆಲ್ಲ ನೋಡಿಕೊಂಡು ಯಾವ ಸಿನಿಮಾಕ್ಕೆ ಒಳ್ಳೆಯ ರೆಸ್ಪಾನ್ಸ್ ದೊರೆಯುತ್ತೆ, ಆ ಸಿನಿಮಾವೇ ಕರ್ನಾಟಕ ಬಾಕ್ಸ್ ಆಫೀಸನ್ನು ಡಾಮಿನೇಟ್ ಮಾಡುವ ಎಲ್ಲ ಸಾಧ್ಯತೆಗಳಿವೆ. ಬಹುತೇಕ ಕರ್ನಾಟಕ ಬಾಕ್ಸ್ ಆಫೀಸಿನಲ್ಲಿ ಉಪೇಂದ್ರ ಅವರ ಆಳ್ವಿಕೆ ನಡೆಯುವುದು ಮೊದಲ ದಿನ, ಹಾಗೆ ಮುಂದಿನ ದಿನಗಳಲ್ಲಿ ನಡೆಯುವುದು ಬಹುತೇಕ ಫಿಕ್ಸ್. ಯೋಗರಾಜ್ ಭಟ್ ಅವರ ನಿರ್ದೇಶನದಲ್ಲಿ ಹೊಸದಾಗಿ ಗರಡಿ ಎನ್ನುವ ಚಿತ್ರ ಆದ ಬಳಿಕ ತಯಾರಾಗ್ತಾ ಇರುವ ಚಿತ್ರವಾಗಿದೆ ಮನದ ಕಡಲು ಎನ್ನುವ ಸಿನಿಮಾ. ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ಬಹುತೇಕ ಹೊಸಬರೇ ಕಾಣಿಸಿಕೊಂಡಿದ್ದಾರೆ. ಈ ಸಿನಿಮಾವು ಮುಂಗಾರು ಮಳೆ ಎನ್ನುವ ಸಿನಿಮಾ ಆದ ಬಳಿಕ ಆ ಸಿನಿಮಾದ ನಿರ್ಮಾಪಕರೊಂದಿಗೆ ಯೋಗರಾಜ್ ಭಟ್ ಅವರ ಜೊತೆಗೂಡಿ ಬರ್ತಾ ಇರುವ ಸಿನಿಮಾವಾಗಿದೆ ಈ ಸಿನಿಮಾ. ಇದೀಗ ಮನದ ಕಡಲು ಎನ್ನುವ ಸಿನಿಮಾದ ಟೈಟಲ್ ಟೀಸರ್ ಅನ್ನು ಸಿನಿಮಾ ತಂಡವು ರಿಲೀಸ್ ಮಾಡಿದ್ದಾರೆ. ಸಿನಿಮಾದ ಬಹುತೇಕ ಶೂಟಿಂಗ್ ಇದೀಗ ಮುಕ್ತಾಯದ ಹಂತದಲ್ಲಿದೆ ಕೂಡ. ಕೆಲವೇ ದಿನಗಳಲ್ಲಿ ಈ ಸಿನಿಮಾದ ಎಲ್ಲ ಹಂತದ ಚಿತ್ರೀಕರಣ ಕೂಡ ಮುಕ್ತಾಯಗೊಳ್ಳಲಿದೆ. ಇನ್ನು ತಮಿಳುನಟ ಜಯಂ ರವಿ ಅವರ ಹೊಸದಾದ ಒಂದು ಸಿನಿಮಾವು ಇದೀಗ ತಯಾರಾಗ್ತಾ ಇದೆ. ಸಿನಿಮಾಕ್ಕೆ ಚಿತ್ರಕಥೆಯನ್ನು ವಿಡುದಲೈ ಸಿನಿಮಾದ ಖ್ಯಾತಿಯ ನಿರ್ದೇಶಕ ವೆಟ್ರಿಮಾರನ್ ಅವರು ಬರೆಯಲಿದ್ದಾರೆ. ಈ ಸಿನಿಮಾಕ್ಕೆ ಬಹುತೇಕ ಗೌತಮ್ ವಾಸುದೇವ್ ಮೆನೋನ್ ಅವರು ನಿರ್ದೇಶನ ಮಾಡುವ ಸಾಧ್ಯತೆಗಳಿವೆ. ಸಿನಿಮಾದ ಅನೌನ್ಸ್ಮೆಂಟ್ ಕೂಡ ಮುಂದಿನ ವರ್ಷ ಬರುವ ಸಾಧ್ಯತೆಗಳು ಕೂಡ ಇದೀಗ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಇನ್ನು ತಮಿಳು ನಟ ಪ್ರದೀಪ್ ರಂಗನಾಥನ್ ಅವರ ಹೊಸದಾದ ಸಿನಿಮಾವು ಇದೀಗ ಅನೌನ್ಸ್ಮೆಂಟ್ಗೆ ತಯಾರು ನಡೆಸ್ತಾ ಇದೆ. ಸಿನಿಮಾವನ್ನು ಪುಷ್ಪ ಖ್ಯಾತಿಯ ಮೈತ್ರಿ ಮೂವಿ ಮೇಕರ್ಸ್ ಅವರು ನಿರ್ಮಾಣ ಮಾಡ್ತಾ ಇದ್ದು, ಸಿನಿಮಾವನ್ನು ಕೀರ್ತೀಶ್ವರನ್ ಎನ್ನುವವರು ನಿರ್ದೇಶನ ಮಾಡಲಿದ್ದಾರೆ. ಸಿನಿಮಾದಲ್ಲಿ ಮಮಿತಾ ಬೈಜು ನಾಯಕಿ ನಟಿಯಾಗಿ ನಟಿಸಲಿದ್ದಾರೆ. ಈ ಸಿನಿಮಾಕ್ಕೆ ಸಂಗೀತ ನಿರ್ದೇಶನವನ್ನು ಸಾಯಿಬ್ ಅಭಯಂಕರ್ ಎನ್ನುವವರು ಮಾಡ್ತಿದ್ದಾರೆ. ಸಿನಿಮಾದ ಅನೌನ್ಸ್ಮೆಂಟ್ ಕೆಲವೇ ದಿನಗಳಲ್ಲಿ ಬರುವ ಸಾಧ್ಯತೆಗಳಿವೆ. ಇನ್ನು ಹೊಸದಾಗಿ ರಿಲೀಸ್ ಆಗಿರುವ ಮರ್ಫಿ ಎನ್ನುವ ಸಿನಿಮಾವು ಇದೀಗ ಅಮೆಜಾನ್ ಪ್ರೈಮ್ ವಿಡಿಯೋದಲ್ಲಿ ಪ್ರೇಕ್ಷಕರ ಮನಗೆಲ್ಲುವಲ್ಲಿ ಸಫಲವಾಗಿದೆ. ಸಿನಿಮಾಕ್ಕೆ full and full positive ರೆಸ್ಪಾನ್ಸನ್ನೇ OTTಯಲ್ಲಿ ನೋಡಿದವರಿಂದ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇದೆ. ಥಿಯೇಟರ್ಗಳಲ್ಲೂ ಕೂಡ ಹಾಗೆ ಆಗಿತ್ತು. ಆದರೆ ಸಿನಿಮಾವನ್ನು ನೋಡಲು ಥಿಯೇಟರ್ಗೆ ಜನರು ಮಾತ್ರ ಬರಲಿಲ್ಲ. ಆದ್ದರಿಂದಲೇ ಸಿನಿಮಾವು ಥಿಯೇಟರ್ಗಳಲ್ಲಿ ಅಷ್ಟು ದೊಡ್ಡ ಹಿಟ್ ಆಗಲಿಲ್ಲ. ಇದೀಗ ಈ ಸಿನಿಮಾ ಅಮೆಜಾನ್ ಪ್ರೈಮ್ ವಿಡಿಯೋದಲ್ಲಿ ಸದ್ದನ್ನು ಮಾಡ್ತಾ ಇದ್ದು, ಕೆಲವೇ ದಿನಗಳಲ್ಲಿ ಸಿನಿಮಾದ ಡಬ್ಡ್ ವರ್ಷನ್ಗಳು ಕೂಡ ಅಮೆಜಾನ್ ಪ್ರೈಮ್ ವಿಡಿಯೋದಲ್ಲಿ ಲಭ್ಯವಾಗಲಿದೆ.